ನಮಸ್ತೆ, ಬನ್ನಿ ನಾನು ಇವತ್ತು ನಿಮಗೆ ನಮ್ಮ ಮನೆಯಲ್ಲಿ ಮೊಸರನ್ನ ಹೇಗೆ ಮಾಡ್ತೀವಿ ಅಂತ ತೋರಿಸ್ತೀನಿ. ಈ ರೆಸಿಪಿಯನ್ನು ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ಬನ್ನಿ ಹಾಗಾದರೆ ಶುರು ಮಾಡೋಣ. ಮೊದಲೇದಾಗಿ ನಾನಿಲ್ಲಿ ಒಂದು ಕಪ್ ಅಕ್ಕಿಯನ್ನು ಚೆನ್ನಾಗಿ ತೊಳೆದು ನೀರಲ್ಲಿ ಅರ್ಧ ಗಂಟೆವರೆಗೂ ನೆನೆ ಇಟ್ಟಿದ್ದೀನಿ. ಅದನ್ನೀಗ ಕುಕ್ಕರ್ಗೆ ಹಾಕೋತೀನಿ. ಆಮೇಲೆ ಇದಕ್ಕೆ ಒಂದು ಕಪ್ಪಿಗೆ ಮೂರು ಕಪ್ಪಷ್ಟು ನೀರನ್ನು ಹಾಕ್ಕೊಳ್ಳಿ. ನಂತರ ಕುಕ್ಕರ್ ಲಿಡ್ಡನ್ನು ಮುಚ್ಚಿ ಇದಕ್ಕೆ ಎರಡು ವಿಷಲ್ ಆಗುವವರೆಗೂ ಕುದಿಸ್ಕೊಳ್ಳಿ. ಎರಡು ವಿಷಲ್ ಆದಮೇಲೆ ಅನ್ನವನ್ನು ಆರಕ್ಕೆ ಬಿಟ್ಬಿಡಿ. ಆಮೇಲೆ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಇದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ತೊಗೊಳ್ಳಿ. ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಒಂದು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ ಹಾಗೂ ಒಂದು ಟೀ ಸ್ಪೂನಷ್ಟು ಸಾಸಿವೆ, ಒಂದು ಟೀ ಸ್ಪೂನಷ್ಟು ಜೀರಿಗೆ. ಜೀರಿಗೆ ಸಾಸಿವೆ ಚಟ್ಪಟ ಅಂದಮೇಲೆ ನಾವು ಇದಕ್ಕೆ ಇನ್ನು ಹತ್ತರಿಂದ ಹನ್ನೆರಡು ಕರಿಬೇವು ಎಲೆಯನ್ನು ಕೈಯಲ್ಲಿ ಮುರಿದ್ಬಿಟ್ಟು ಹಾಕೋಣ. ಕೈಯಲ್ಲಿ ಮುರಿದು ಹಾಕೋದ್ರಿಂದ ಫ್ಲೇವರ್ ಇನ್ನೂ ಚೆನ್ನಾಗಿ ಬರುತ್ತೆ. ಆಮೇಲೆ ಇದಕ್ಕೆ ಎರಡರಿಂದ ಮೂರು ಒಣ ಮೆಣಸಿನ್ಕಾಯಿನ ಹಾಕಿ. ಒಣ ಮೆಣಸಿನ್ಕಾಯಿ ಸ್ವಲ್ಪ ಕ್ರಿಸ್ಪಿ ಆಗುವವರೆಗೂ ಹುರಿದು ಆಮೇಲೆ ಈ ಒಗ್ಗರಣೆಯನ್ನು ಆರಲು ಬಿಟ್ಬಿಡಿ. ಬನ್ನಿ ಈಗ ನಮ್ಮ ಅನ್ನನ್ನು ಕಲಸಿಕೊಳ್ಳೋಣ. ಮಾಡಿದ ಅನ್ನನ್ನು ಒಂದು ಮಿಕ್ಸಿಂಗ್ ಬೌಲಲ್ಲಿ ತೆಗೆದುಕೊಂಡು ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿ. ಅನ್ನ ಉದ್ರುದ್ರಾಗಿದ್ದರೆ ಚೆನ್ನಾಗಿರಲ್ಲ, ಅದು ಸ್ವಲ್ಪ ಮೆತ್ತ ಮೆತ್ತಗಾಗಿ ಬೆಣ್ಣೆ ಥರ ಇರಬೇಕು. ಇದರಲ್ಲಿ ಸ್ವಲ್ಪ ಹಾಲನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಜ್ಜಿ ಅಥವಾ ಸ್ಮ್ಯಾಶ್ ಮಾಡಿ. ಆಮೇಲೆ ಇಲ್ಲಿ ಇದಕ್ಕೆ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಆಮೇಲೆ ಇನ್ನೊಂದು ಸ್ವಲ್ಪ ಹಾಲನ್ನು ಹಾಕ್ಕೊಳ್ಳಿ. ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಜಜ್ಜಿರುವ ಬೆಳ್ಳುಳ್ಳಿ, ಒಂದು ಸಣ್ಣ ಈರುಳ್ಳಿ ಚ ಸಣ್ಣಗೆ ಹೆಚ್ಚಿರೋದು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೂ ಒಂದು ಕಪ್ಪಷ್ಟು ಮೊಸರನ್ನ ಹಾಕಿ ಚೆನ್ನಾಗಿ ಇದನ್ನೀಗ ಕಲಿಸ್ಕೊಳ್ಳಿ. ಅನ್ನವನ್ನು ಕೈಯಿಂದಲೇ ಕಲಸಿ ತುಂಬ ರುಚಿಯಾಗಿ ಬರುತ್ತೆ. ಆಮೇಲೆ ನಾವು ಇದಕ್ಕೆ ನಾವು ಮಾಡಿಟ್ಟಿರುವ ಒಗ್ಗರಣೆಯನ್ನು ಹಾಕ್ಕೊಳ್ಳೋಣ. ಆಮೇಲೆ ಇದಕ್ಕೆ ಸ್ವಲ್ಪ ದಾಳಂಬ್ರಿಯನ್ನು ಹಾಕ್ಕೊಳ್ಳೋಣ. ನೀವು ಬೇಕಂದರೆ ದ್ರಾಕ್ಷಿಯನ್ನು ಹಾಕ್ಕೋಬೋದು, ಇದು ನಿಮ್ಮಿಷ್ಟ. ಆಮೇಲೆ ಇದನ್ನು ಮತ್ತೊಂದು ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡಿ ಸರ್ವ್ ಮಾಡಿ. ಇಲ್ಲಿ ಮತ್ತೊಂದು ಗಮನಿಸಬೇಕಾದ ಅಂಶ ಏನಂದರೆ, ನೀವು ಮೊಸರನ್ನವನ್ನು ಬೇಗನೆ ಮಾಡಿಡೋದಾದರೆ ಅಥವಾ ಸ್ಮಾಲ್ ಪಿಕ್ನಿಕ್ ಅಥವಾ ಡಬ್ಬದಲ್ಲಿ ತೊಗೊಂಡು ಹೋಗೋದಾದರೆ ಆವಾಗ ಮೊಸರಿನ ಕಮ್ ಪ್ರಮಾಣ ಕಡಿಮೆ ಇರಲಿ ಹಾಗೂ ಹಾಲಿನ ಪ್ರಮಾಣ ಜಾಸ್ತಿ ಇರಲಿ. ಇದರಿಂದ ಮೊಸರನ್ನ ಬೇಗನೆ ಹುಳಿ ಬರಲ್ಲ. ನೋಡಿ, ನಮ್ಮ ಮೊಸರನ್ನ ಈಗ ಎಷ್ಟು ಚೆನ್ನಾಗಿ ಬೆಣ್ಣೆ ಥರ ಮೆತ್ತ ಮೆತ್ತಗೆ ಬಂದಿದೆ. ಇದನ್ನು ಉಪ್ಪಿನಕಾಯಿ ಜೊತೆ, ಸಂಡಿಗೆ ಜೊತೆ ಸರ್ವ್ ಮಾಡಿ. ಹಾಂ, ನಿಮ್ಮ ಮನೆಯಲ್ಲಿ ಈ ರೆಸಿಪಿಯನ್ನು ಟ್ರೈ ಮಾಡಿ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.